ನಾ ಯಾರ್ದು ಓರಿ ಇದು? ನಿಮ್ಮದೇನಾ ಅಣ್ಣ? ಯಾರು ನಿಮ್ಮವೇನಾ? ಬನ್ನಿ ಅಣ್ಣ, ಒಂದು ನಿಮಿಷ ವಿಡಿಯೋ ಮೇಡಮ್. ಇಲ್ಲೇ ಬಾ, ಒಂದೇ ಒಂದು ನಿಮಿಷ. ಎಷ್ಟು ಜೊತೆ ಇದ್ದಾವೆ? ಹಾಂ,
ಹೊಡ್ಕೊ
ಇಬ್ಬರು.
ಹೊಡ್ಕೊಳ್ಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮರಿಯಪ್ಪ ಅಂತ.
ಯಾವ ಊರು?
ಇಲ್ಲೇ ಬಿರಿಂಗಿರಿ.
ಬೀರಿಂಗೆರೆ. ತಾಲೂಕು?
ಹಾಂ, ತಾಲೂಕು ಮೈಸಂದ್ರ ಹೋಬ್ಳಿ ಹೋಬ್ಳಿ ತುರುವೇಕೆರೆ ತಾಲೂಕು.
ತಾಲೂಕು ಮೈಸಂದ್ರ. ಹಾಂ, ಓಕೆ. ಇವು ಎಷ್ಟು ಹೇಳ್ತೀರಾ?
ಅವು ಐವತ್ತೈದು,
ಇದು
ಅವು ಎಂಬತ್ತೈದು.
ಎಂಬತ್ತೈದು. ಇವಾಗಲೇ ಕೊಂಬು ಕಟ್ಸಿದ್ದೀರಲ್ಲ?
ಹಾಂ, ತೊಗೊಂಡ್ಕೊಡ್ತೀವಿ.
ಅವು ಅವು
hallikar ಅವು ಅರವತ್ತೈದು.
ಎದ ಎದ ಎದ್ದೇಳ ಎದ ಇದೇನು ಎದ್ದೇಳಂಗೆ ಇಲ್ಲ.
ಏಯ್ ಹಾಂ
ಇವು ಅರವತ್ತೈದಾ?
ಹಾಂ, hallikar ಅವು ಬೇರೆ.
ಇಷ್ಟೇ ಜೊತೆನಾ ಇವು? ಅವು ಬೇರೆವಾ? ಮತ್ತು ನಿಮ್ಮ ನಂಬರ್ ಹೇಳ್ರಿ.
Six three six three seven four nine eight five one.
Six three ಮೂರು ಜೊತೆ ಎಲ್ಲ ಚಿಕ್ಕ ಚಿಕ್ಕವೆ.
ಹಾಂ, ಮೂರು ಜೊತೆ ಎಲ್ಲ ಚಿಕ್ಕ ಚಿಕ್ಕ.
ಇವು ಇವು ಎಷ್ಟು ಹೇಳಿದ್ರಿ?
ಇವು ಅರವತ್ತೈದು ಹೇಳ್ದೆ, ಅವು ಎಪ್ಪತ್ತೈದು, ಅವು ಐವತ್ತೈದು.
ಅವು ಅವು ಎಲ್ಲ ಒಂದು ಐವತ್ತು ಅರವತ್ತು ಎಪ್ಪತ್ತು ಈ ಮಾತ್ರ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ವಾರ ವಾರ ಬರ್ತಾ ಇರ್ತೀರಾ?
ನಾವು ವಾರ ವಾರ ಬರ್ತಾ ಇರ್ತೀವಿ.
ಈ ಇಂಥವೇ ಕಟ್ತೀರಾ ಚಿಕ್ಕ ಚಿಕ್ಕವು?
ಅವೆಲ್ಲ ಇಂಥವೇ.
ಹ್ಞೂ, ವಾರ ವಾರ ಬರ್ತೀರಾ? ಎಷ್ಟು ಜೊತೆ ಹೊಡ್ಕೊ ಬರ್ತೀರಾ ವಾರ ವಾರ?
ನಾವು ಬರ್ತೀವಿ ವಾರಕ್ಕೆ ಎರಡು ಜೊತೆ ಮೂರು ಜೊತೆ ಎಲ್ಲ ಮಾರ್ದಂಗೆ ತರ್ತೀವಿ.
ಹಾಂ ಹಾಂ, ಒಂದು ವಾರಕ್ಕೆ ಎಷ್ಟು ಜೊತೆ ಮಾರ್ತವೆ?
ಒಂದೇ ಒಂದು ಎರಡು ಜೊತೆ ಮಾರ್ತೀವಿ, ಇಲ್ಲ ಅಂದ್ರೆ ಪೂರ್ತಿ ಮಾರ್ಬಿಡ್ತೀವಿ.
ಹಾಂ, ಪೂರ್ತಿ ಮಾರ್ತೀರಾ? ಒಂದೊಂದು ದಿನ ಪೂರ್ತಿ ಮಾರಲ್ಲ, ಹಂಗೆ ಗಿರಾಕಿ ಬಂದಂಗೆಲ್ಲ.
ಗಿರಾಕಿ ಬಂದಂಗೆ. ಹಾಂ, ಮಾರಲ್ಲ. ಹಾಂ, ಹಂಗೆ ಬಂದಂಗೆ.
ಹ್ಞೂ, ಒಟ್ಟಿನಲ್ಲಿ ನಿಮ್ಮ ಹತ್ರ hallikar ಹೋರಿ ಯಾವಾಗಲೂ.
ಹಾಂ, ಎಲ್ಲ ಹಳ್ಳಿಕಾರೇ, hallikar.
ಹಾಂ, ಸರಿ ಅಣ್ಣ, ಆಯ್ತು.
ಹ್ಞೂ,
ಇವು
ಅವು ಬೇರೆಯವರು.
ಯಾರವು ಇವು?
ಸರ್ ನಮ್ಮವೇ ಸರ್, ಇವಾಗ ಹಿಡ್ಕೊಂಡಿದ್ದೀವಿ.
ಹಾಂ, ಇವಾಗ ಇನ್ನೂ ತಗೊಂಡ್ರಾ?
ಹಾಂ ಹೌದು ಸರ್.
ಹ್ಞೂ, ಎಷ್ಟಾದವು?
ಸರ್ ಇವು ನಲವತ್ತೆಂಟು ಆದವು ಸರ್. ಹಾಂ ಹೌದು ಸರ್.
ನಲವತ್ತೆಂಟು ಆದವಾ? ಓಕೆನಾ ರೇಟು?
ಹೌದು ಓಕೆ ಸರ್.
ಹಾಂ, ಸಮಾಧಾನ.
ಹಾಂ ಸಮಾಧಾನ.
ಏನು ಕೆಲ್ಸಕ್ಕ ಮೇಸಕ್ಕೆ?
ಮೇಸಕ್ಕೆ, ಕೆಲ್ಸಕ್ಕೆ, ಎಲ್ಲಕ್ಕೂ ಸರ್.
ಎಲ್ಲಕ್ಕೂ.
ಹಾಂ
ಹ್ಞೂ ರೇಟ್ ಆಗ್ಯಾವ ಅನ್ಸುತ್ತಾ?
ಹಾಂ, ಆಗೈತೆ ಸರ್.
ಆಗೈತಾ? ಅದು ನಮ್ಮದು ಅದು ನಿಮ್ಮದೇನಾ?
ಅದು ಒಂಟಿ ಅದು. ಇಲ್ಲ ಸರ್.
ನಮ್ಮ ನಮ್ಮದು ನಿಮ್ದಾ? ಹಾಂ, ಎಷ್ಟು ಹೇಳ್ತಾ ಇದ್ದೀರಣ್ಣ?
ಅದು ಮೂವತ್ತಾರು ಹೇಳ್ತೀವಿ.
ನಿ ನಿಮ್ಮವು ಕೊಡೋ ಇದಾವ?
ಇಲ್ಲ ಸರ್, ನಾವು ತಗೊಳೋದು.
ಇವು ಕೊಡ್ತೀರಾ ಬೇಕಾದರೆ?
ಇವು ಕೊಡ್ತೀವಿ ಬಂದರೆ.
ಕೊಡ್ತೀವಾ?
ಹಾಂ, ನಮ್ಮ ಹೆಸರು ಲಿಂಗರಾಜು.
ಮತ್ತು ನಿಮ್ಮ ಹೆಸರು, ಅಡ್ರೆಸ್ಸು, ನಂಬರು. ತಡಿ, ಮುಖ ಚೆನ್ನಾಗಿ ಕಾಣ್. ಈ ಕಡೆ ತಿರುಗ್ಸು ಒಂದು ಸ್ವಲ್ಪ
ಮಕ ಮಕ
ಮುಖ ತೋರ್ಸು. ಹ್ಞೂ ಏನು ಓರಿನ ಹಸುನಾ?
ಕಸ್ಗಳು.
ಹೆಣ್ಗಾರು ಇನ್ನು.
ಹಾಂ,
ಏಯ್, ಹಾಂ ಹೇಳಪ್ಪ.
ನಮ್ಮ ಹೆಸರು ಲಿಂಗರಾಜು.
ಹಾಂ, ಸ್ವಲ್ಪ ಜೋರಾಗಿ.
ನಮ್ಮ ಹೆಸರು ಲಿಂಗರಾಜು, ಸಂತೆಕೊಪ್ಪಲು ಗ್ರಾಮ, ಬಿಂಡಗನಲೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಹಾಂ
ಏನು ಫೋನ್ ನಂಬರ್ ಹೇಳ್ಬೇಕಾ?
ಹಾಂ ಹ್ಞೂ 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 Okay, ಇವು ಎಷ್ಟು ತಗೊಂಡ್ರಿ?
Phone double eight six one double six five seven four one. ಇವು ನಮಗೆ ನಲವತ್ತೆಂಟು ಸಾವಿರ ತಗೊಂಡಿದ್ದೀವಿ.
ಹಾಂ, ಈಗ ಕೊಡೋದು
ಕೊಡೋದು ಬಂದರೆ ಒಂದು ಒಂದು ಐವತ್ತೈದು ಸಾವಿರ, ಅರವತ್ತು ಸಾವಿರ,
ಐವತ್ತೈದು ಸಾವಿರ, ಅರವತ್ತು ಸಾವಿರ.
ಒಂದು ಐದು ಸಾವಿರ ಲಾಭ ಬಂದು
ಹತ್ತು ವರ್ಷ
ಒಂದು ಐದು ಸಾವಿರ.
ಕೊಟ್ಬಿಡ್ತೀರ?
ಹೌದು ಸರ್.
ಮೇಲೆ ಮಾಡಿಕೊಂಡ್ರೆ ಅರವತ್ತು ಹೋಯ್ತವೆ, ಈಗ ಮಾಡಿಕೊಂಡ್ರೆ.
ಹಾಂ,
ಅಲ್ಲ, ಈಗ ಲಾಭ ಲಾಭಕ್ಕೆ ಅಲ್ವಾ ಎಲ್ಲ ಮಾಡೋದು,
ಹೌದು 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 ಹೌದು
ಹೌದು ಸರ್, ಲಾಭಕ್ಕೆ ಸರ್.
ದು ಸ್ವಲ್ಪ ಲಾಭ ಬರಲಿ ಅಂತ ತಾನೇ ಮಾಡೋದು, ಹಂಗಾಗಿ ಹೇಳಿದ್ದೆ.
ಮನೆ ಹತ್ರ ಕೈಟ್ ನೋಡ್ತೀವಿ.
ಹಾಂ, ಹೌದು ಸರ್.
ಓಕೆ, ಇರಲಿ.
ಡೈಲಿ ಐವತ್ತು ಯೂಟ್ಯೂಬ್ ನಾವು ನೋಡ್ತೀವಿ.
ಪೌಡ್ರ್ ಹಾಕ್ತಾರೆ ಯಾರು? ಎಬ್ಬರ್ಸೋಣ ಒಂದು ಸ್ವಲ್ಪ. ಮನ್ಸ್ರು ಹಾಕೋಣದ ದನಿಗೂ ಹಾಕ್ತಾರೆ ಪೌಡ್ರ್, ಬೆಳಕು ಕಾಣಲಿ. ಚೆನ್ನಾಗಿ ರೆಡಿ ಮಾಡೋರು. ನಿಮ್ಮ ಇಲ್ವಣ್ಣ?
ಡ್ರೈವರು.
ಹ್ಞೂ ಚಿಕನ್ ಕೊಟ್ಟು ನಿನ್ನೆ ಅಲ್ವಾ ಅಣ್ಣ? ಯಾರೋ ಇವು?
ಸುರೇಶ್ ಇಲ್ಲ ಅವ್ರು ನೋಡಿ.
ಅಣ್ಣ ಒಂದು ನಿಮಿಷ ಬರ್ತೀರಾ?
ನೋಡ, ಟಿವಿ ಟಿವಿಲಿ ಬರ್ತೀವಿ ಬಾ ಇಲ್ಲಿ.
ದರ್ಶನ್, ನಿಮ್ಮವ ಇವು?
ಬರ್ರಿ, ಇಟ್ಕೊಳ್ಳೋಣ.
ಹಾಂ, ಇಟ್ಕೊಳ್ಳಿ.
ಹಾಂ, ಬರ್ರಿ.
ಚೆನ್ನಾಗಿ ಕಾಣ್ಬೇಕು ಅಂದರೆ ಹಿಂಗೆ ತಿರುಗಿಸ್ಬೇಕು, ಮುಖ ಚೆನ್ನಾಗಿ ಕಾಣುತ್ತೆ. ಇರಲಿ ಬಿಡಿ, ಇವಾಗ ಇವಾಗಲೇ ತಿರ್ಗ್ಸೋಕ್ಕಾಗಲ್ಲ.
ಹೀಗೆ ಕಟ್ಟಿಬಿಟ್ಟವ್ರ.
ಹ್ಞೂ, ಚೆನ್ನಾಗಿ ವೈಟ್ ಚೆನ್ನಾಗವೆ. ನಿಮ್ಮ ಹೆಸರು?
ಸತೀಶ್ ಅಂತ.
ಯಾವ ಊರು?
ನಮ್ಮ ನಮ್ಮ ಮದ್ನಳ್ಳಿರು, ಮದ್ನಳ್ಳಿ ಮದ್ನಳ್ಳಿ ತುರುವೇಕೆರೆ ತಾಲೂಕು, ಮೈಸೂರು ಹೋಬ್ಳಿ, ಮುದುಗಳಿ ಪಕ್ಕ ಬರುತ್ತೆ ಮದ್ನಳ್ಳಿ ಅಂತ.
ಹಾಂ, ಎಲ್ಲಿ? ಹ್ಞೂ, ಹೌದಾ?
ನಾವು ವಾರ ವಾರ ಬರ್ತೀವಿ, ತರ್ತೀವಿ, ಮಾರ್ತೀವಿ.
ಹ್ಞೂ ಹ್ಞೂ ಹಾಂ, ಬಿಟ್ಟು ಬರೋದು ತಗೊಂಬರೋದು.
ಟೆಂಪೋದಲ್ಲಿ ಏರ್ಕೊಂಡೋಗಿ ಬಿಟ್ಟು ಬರೋ ಕೆಲಸ ಮಾಡಿ. ಹಾಂ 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 ತಗೊಂಬರೋದು.
ಹ್ಞೂ, ಟೆಂಪ ಇದೆ.
ಬೆಳಗ್ಗೆ ಇದೇ ಕೆಲಸ ಮಾಡ್ಕೊಂಡು. ಹೌದು,
ಹ್ಞೂ
ಸಾಕ್ತೀವಿ.
ಹ್ಞೂ
ನಮ್ಮ ತಗೋತೀವಿ, ಕಮ್ಮಿ ಇದ್ದಾಗ ಮಾರ್ತೀವಿ.
ಹ್ಞೂ, ಜಾಸ್ತಿ ಆದಾಗ ಮಾರ್ತೀರ.
ಸೀಸನ್ ಸೀಸನ್ ಸಿಕ್ತಾಗ ಮಾರ್ಕೊಳ್ಳೋದು ಮಾಡ್ತೀವಿ.
ಹೌದು. ಹ್ಞೂ, ಅನುಕೂಲ ಆಯ್ತಾ ಮೇಯ್ಸೋಕ್ಕೆಲ್ಲ?
ಏನು ಪ್ರಾಬ್ಲಮ್ ಇದೆ, ಮೇವು ಗಿವು ಇದೆ.
ಹ್ಞೂ ಹ್ಞೂ ಹಾಂ,
ನೀರು ಪಾರು ಇಲ್ದಂಗೆ ಆದಾಗ, ಮಳೆ ಆದಾಗ ಪ್ರಾಬ್ಲಮ್ ಆಗುತ್ತೆ.
ಹೌದು.
ಅವಾಗ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ.
ಆವಾಗ ತಗೊಳ್ಳಲ್ಲ.
ಒಂದು ತಿಂಗಳು ಹೆಚ್ಚು ಕಮ್ಮಿ ಮೇಯಿಸಿ ಮಾರ್ತೀವಿ.
ಹಾಂ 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 ಹ್ಞೂ, ಹೌದಾ?
ಇಲ್ಲ ಅಂದರೆ ಸಾಕೊಂಡು ಒಂದು ತಿಂಗಳು ವೇಟ್ ಮಾಡ್ತೀವಿ. ಹೌದು.
ಒಟ್ಟಿನಲ್ಲಿ ಕೆ ಇದೇ ಒಂದು ಕೆಲಸ ಅಂದ್ಕೋಬೋದಲ್ಲ, ಇದೇ ಒಂದು ವೃತ್ತಿ.
ಹ್ಞೂ, ಇದೇ ಒಂದು ಕಾಯಕ ನಮಗೆ. ಇದೇ ಇದೇ ಒಂದು ಕಾಯಕ.
ಹಾಂ
ಬಸವಣ್ಣನ ಸೇವೆ ಮಾಡ್ಕೊಂಡು ನಮ್ಮ ಜೀವನ ಇದ್ರಾಗೆ ಉರುಪಾಗಿದ್ದೀವಿ.
ಹಾಂ ಹಾಂ ಹಾಂ, ಹೌದೌದು.
ಮುಂದಕ್ಕೇನೋ ಗೊತ್ತಿಲ್ಲ, ವಯಸ್ಸಾಗುವ.
ಇನ್ನು ಮುಂದಕ್ಕೂ ಇದೆ.
ಹಾಂ, ಅಲ್ಲ ಇದೆ, ಆದರೂ ಹೇಳಿದಿನ್ನ ಮುಂದಿನ ಪೀಳಿಗೆ ಇರ್ತಾರಲ್ಲ, ಗೊತ್ತಿಲ್ಲ.
ಹಾಂ ಹಾಂ ಹ್ಞೂ
ನಮ್ಮ ತಲೆಮಾರಿಗೆ ನಾವು ಇದೇ ಸಣ್ಣದು ನಮ್ಮ ತಾತ ಎಲ್ಲ ದಳ್ಳಾಳಿ ಮಾಡೋರು ಅವತ್ತಿನ ಕಾಲದಲ್ಲಿ.
ಹಾಂ ಹಾಂ, ಹೌದಾ?
ಅವನ್ನ ನೋಡಿ ನಾವು ಕಲ್ತ್ಕೊಂಡಿರೋದು. ಇದ್ರ ಬಗ್ಗೆ ನಮಗೆ ಗೊತ್ತಿಲ್ದರೆಲ್ಲ ಮಾಡೋಕ್ಕಾಗಲ್ಲ. ಆ ಸುಳಿ ಶುದ್ಧ ಎಲ್ಲ ನೋಡೋಕ್ಕೆ, ಅವು ಬಣ್ಣ ನೋಡಿ, ಅದು ಆಕಾರ ನೋಡಿ, ಕಣ್ಣು ಸನ್ನೆ ನೋಡಿ, ಅವಕ್ಕೂ ಇರುತ್ತೆ ಜಾತಿ ಮೇಲೆ ನೋಡಿ ಹಿಡ್ಕೊಂಡು ಸಾಕ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಹೌದೌದು. ಹ್ಞೂ ಹ್ಞೂ
ಹೌದು, ನಮ್ಮ ತಾತಿರೆಲ್ಲ ಕಲಿಸ್ಕೊಡೋರು.
ಹ್ಞೂ
ಆವತ್ತೆಲ್ಲ ನಲ್ವತ್ತು ವರ್ಷ ಹಿಂದೆ ಕಲ್ತ್ಕೊಂಬಂದಿರೋ ಕಸ್ಬಿದ್ದೇನೆ ಇವತ್ತು ಒಂದು ದಿನದಲ್ಲ.
ಹಾಂ, ಹೌದೌದು. ಓ, ಅವತ್ತಿನ ಅನುಭವ ಇಲ್ದಿದ್ದು ಯಾವುದು ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು, ಅನುಭವ ಇಲ್ದಿದ್ರೆ ಆಗಲ್ಲ ಏನೇ ಮಾಡಿರುವ.
ಹೌದೌದು.
ಈಗ ಟೆಂಪೋ ತಗೊಂಡೋಗಿ ಏರ್ ಮಾಡೋದು ನಡೆಯೋಕ್ಕಾಗಲ್ವಲ್ಲ, ಎರಡು ಮಾಡ್ತೀವಿ.
ಹಾಂ, ಹೌದೌದು.
ಓಕೆ.
ಅದು ಒಂದು ಕೆಲಸ ಆಯ್ತಲ್ಲ, ಅವಾಗೆಲ್ಲ ಹೊಡ್ಕೊಂಬರೋರು, ಈಗ ಟೆಂಪೋದಾಗ ಹಾಕೊಂಬ.
ಹೌದು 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 ನಡೆದಾಡೋಕ್ಕಾಗಲ್ಲ, ಹಿಂಗೆ ಬಿಡ್ತೀವಿ ಏನು.
ಹಾಂ ಹಾಂ, ನಡೆಯೋಕ್ಕಾಗಲ್ಲ ಜನಕ್ಕೆ.
ಹೌದು ಹೌದು.
ಎಷ್ಟು ಹೇಳ್ತಾ ಇದ್ದೀರ?
ಇವಕ್ಕೆ ಒಂದು ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು.
ಹಾಂ,
ಹ್ಞೂ, ನಿಮ್ಮ ನಂಬರ್ ಹೇಳ್ರಿ.
ನೈನ್ ಡಬಲ್ ಫೋರ್ ಹ್ಞೂ ಇರ್ತವೆ.
ಮನೆಗೂ ಇರ್ತಾವ? ಹಾಂ ಹಾಂ,
Nine double four nine seven double four seven eight five.
ನಿಮ್ಮ ಹೆಸರು?
ಸತೀಶ್ ಅಂತ, ಎಮ್ ಎನ್ ಸತೀಶ್ ಅಂತ.
Okay,
Okay sir, thank you.
ಹೌ ಪಿರಾ ಏನದು?
ಇಪ್ಪತ್ತೊಂದು.
ಇಪ್ಪತ್ತೊಂದು ಕೊಡೋದು ಹೇಳಿದ್ರ ಕರ ಹಾಕಿಕ್ಕಿಲ್ವಲ್ಲ, ಇನ್ನೂ ಆರು ತಿಂಗಳು ಬೇಕು, ಇನ್ನು ಆರು ಆರು ಇನ್ನು ಮೂರು ವರ್ಷ ಬೇಕು. ಕರ ಕರ ಹಾಲು.
ಸ್ವಲ್ಪ ಸರಿ.
ಅಣ್ಣ, ನಿಮ್ಮ ಹೆಸರು?
ಬೀರ್ಲಿಂಗ.
ಬೀರ್ಲಿಂಗ. ನಿಮ್ಮ ಅಡ್ರೆಸ್ಸು?
ನಮ್ಮದು ತುಮಕೂರು ಡಿಸ್ಟಿಕ್ಕು, ಅಲ್ಲ ತಿಪಟೂರು ತಾಲೂಕು, ತುಮಕೂರು ತುಮಕೂರು ಡಿಸ್ಟಿಕ್ಕು, ನೊಣಂಕೆರೆ ಹೋಬ್ಳಿ,
ಹಾಂ, ತಿಪಟೂರು ತಾಲೂಕು. ಹ್ಞೂ ಹ್ಞೂ ಹಾಂ, ನೋಡಿನಕೆರೆ ಹೋಬ್ಳಿ.
ಬಜ್ಗೂರು ಫಸ್ಟು, ಬಜ್ಗೂರು ಉಲ್ಲನಹಳ್ಳಿ.
ಹೌದಾ? ಹ್ಞೂ. ಎಷ್ಟೆಲ್ಲ ಇದಾವಣ್ಣ?
ಅಣ್ಣ ಅಲ್ಲಾಗಿಲ್ಲ,
ಅಲ್ಲಾಗಿಲ್ಲ. ಇವೇನೊಂಥರ ದಪ್ಪಗೆ ಒಳ್ಳೆ ಇದು ಚೆನ್ನಾಗಿದ್ದಾವಲ್ಲ.
ದನ ಗಟ್ಟಿ.
ಹ್ಞೂ, ಉದ್ದ ಉದ್ದ ಇಲ್ಲ. ಇವು ಯಾವ ತಳಿಗೆ ಬರುತ್ತೆ?
ಇವು hallikar.
hallikar. ಹ್ಞೂ. ಕೆಲಸ ಮಾಡವ?
ಕೆಲಸ ಎಲ್ಲ ಆರು ಗಾಡಿ ಎಲ್ಲ ಹೊಡೆದವು.
ಹ್ಞೂ. ನಿಮ್ಮ ಹತ್ರ ಇದ್ದಾವ? ಕೊಂಡ್ಕೊಂಡು ಬಂದು?
ನಾವು ತತ್ತೆ ಹಾಕ್ತೀವಿ ಸರ್, ನಮ್ಮ ಹತ್ರನೇ ಇರೋದೀಗ.
ಹಾಂ, ಕೊಂಡ್ಕೊಂಬಂದಿಲ್ಲ. ಹ್ಞೂ. ಅಲ್ಲ, ಕೊಂಡ್ಕೊಂಬಂದು ಮಾರ್ತಾ ಇದ್ದೀರಾ ಇಲ್ಲ ನಿಮ್ಮ ಹತ್ರ ಇದ್ದವು ತಂದಿದ್ದು?
ಹಾಂ, ಕುಣ್ಕೊಂಬಂದಿರೋದೆ, ನಮ್ಮ ಹತ್ರನೇ ಇರೋದು ಸರ್.
ಹಾಂ. ಎಷ್ಟು ಹೇಳ್ತಾ ಇದ್ದೀರಾ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಎಲ್ಲ ಕೆಲಸನೂ ಮಾಡ್ತಾವೆ?
ಎಲ್ಲ ಆರು ಗಾಡಿ ಎಲ್ಲ ಮಾಡಿ.
ಎಲ್ಲ ಮಾಡ್ತಾವೆ. ನಿಮ್ಮ ನಂಬರ್ ಹೇಳ್ರಿ.
Seven six one nine five zero two five six one.
ಇನ್ನೊಂದು ಸರಿ ಜೋರಾಗಿ ಹೇಳಿ.
Seven six one nine five zero two five six one.
ನಿಮ್ಮ ಹೆಸರು?
Beerlinga.
ಹಾಂ, ಸರಿ. ಅಡ್ರೆಸ್ ಹೇಳಿದ್ದೀರ.